ಮಂಡ್ಯ ನಗರದ ಸುಭಾಷ್ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ಬ್ಲಾಕ್ ಬರ್ಡ್ ಕಲೆಕ್ಷನ್ ಬಟ್ಟೆ ಅಂಗಡಿ. ಮಂಡ್ಯ ನಗರದ 6ನೇ ಕ್ರಾಸ್ ಸುಭಾಷ್ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ಬ್ಲಾಕ್ ಬರ್ಡ್ ಕಲೆಕ್ಷನ್ ಬಟ್ಟೆ ಅಂಗಡಿಯನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ, ಶಾಸಕರಾದ ರವಿಕುಮಾರ್ ಗಣಿಗ ಹಾಗೂ ಚಿತ್ರನಟಿ ಭಾವನ ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಮಾಲೀಕರಾದ ಪುನೀತ್ ಗೌಡ ಎಂಕೆ ರವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷಿ ಸಚಿವರು, ಕೃಷಿ ಕ್ಷೇತ್ರಕ್ಕೆ ಹೆಸರಾದ ಮಂಡ್ಯ ಜಿಲ್ಲೆ ಜನ ವ್ಯಾಪಾರ ಕ್ಷೇತ್ರದಲ್ಲೂ ಮುಂದಾಗಿದ್ದು ಬೆಂಗಳೂರು ಮೈಸೂರು ನಗರಕ್ಕೆ ತೆರಳಿ ಖರೀದಿ ಮಾಡುವ ಬದಲು ಮಂಡ್ಯದಲ್ಲೇ ಖರೀದಿಸಿ ಸಹಕರಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಚ್.ಬಿ. ರಾಮು, ಕಾಂಗ್ರೆಸ್ ಮುಖಂಡರಾದ ಸಂಪನಹಳ್ಳಿ ಉಮೇಶ್, ಕಂಬದಹಳ್ಳಿ ಪುಟ್ಟಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬೆಳೆಯುವಂಥ ತರಕಾರಿ ಬೆಳೆಯುವಂಥ ಜನ ಇವತ್ತು ಈ ಒಂದು ವ್ಯಾಪಾರ ಕ್ಷೇತ್ರದಲ್ಲೂ ಸಹ ಮುಂದಾಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷ. ಅವರ ಮಕ್ಕಳುಗಳ ಮೂಲಕ ಬ್ಲ್ಯಾಕ್ ಬ್ರ್ಯಾಂಡ್, ಸೊ ಇದು ನಿಮ್ಮ ಬ್ಲ್ಯಾಕ್ ಬೋರ್ಡ ಕಲೆಕ್ಷನ್, ಸೊ ಒಂದು ಶಾಪನ್ನು ಇಲ್ಲಿ ಮಂಡ್ಯ ಸಿಟಿನಲ್ಲಿ ಓಪನ್ ಮಾಡಿದ್ದಾರೆ. ಸೊ ಜನ ಇದನ್ನು ಹೆಚ್ಚು ಪ್ರೋತ್ಸಾಹ ಮಾಡ್ತಾರೆ. ಬೆಂಗಳೂರು ಮೈಸೂರಿನಲ್ಲಿ ಹೋಗಿ ತೊಗೊಳಂಬರೋ ಬದಲು ಇಲ್ಲೇ ತಗೊಂಡು ಅವ್ರಿಗೂ ಸಹ ಇನ್ನೂ ನಾಲ್ಕಾರು ಅಂಗಡಿ, ಹೊಸ ಅಂಗಡಿಗಳನ್ನ ತೆರೆಯುವಂಥ ಅವಕಾಶ ಮಾಡಿ.
ಶರ್ಟ್ಗಳು, ಡಿಸೈನ್ ಡಿಸೈನ್ ಶರ್ಟ್ಗಳು, ಶೂ, ಸ್ನೀಕರ್ಸ್, ಕ್ಯಾಂಪಸ್, ಶರ್ಟ್ಲೆಸ್.
ಈ ದಿನ ಮಂಡ್ಯ ನಗರದ ಸುಭಾಷ್ ನಗರ ಕಾರ್ಮಲ ಕಾನ್ವೆಂಟ್ ರಸ್ತೆ 6ನೇ ಕ್ರಾಸಲ್ಲಿ ಟಿ ಡೇ ಪಕ್ಕ ಬ್ಲಾಕ್ ಬರ್ಡ್ ಕಲೆಕ್ಷನ್ ಅಂತ ನೂತನ ಒಂದು ಮೆನ್ಸ್ ವೇರ್ ಹಾಗೂ ಫುಟ್ವೇರ್ ಶೋರೂಮ್ ಅನ್ನು ಪ್ರಾರಂಭ ಮಾಡ್ತಾ ಇದೀವಿ. ಆಲ್ರೆಡಿ ನಮ್ದು ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಇದೆ, ಈ ಒಂದು ಮಾಡ್ತಾ ಇದೀವಿ. ನಮ್ಮ ಶೋರೂಮ್ ವಿಶೇಷತೆ ಏನು ಅಂತಂದ್ರೆ ಬ್ರ್ಯಾಂಡೆಡ್ ಅಲ್ಲಿ ರಾಜಿ ಇಲ್ಲ, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು, ಫುಟ್ವೇರ್ ವಿಚಾರದಲ್ಲೂ ಒಳ್ಳೊಳ್ಳೆ ಕೊಡ್ತೀವಿ. ಬಂದ್ರೆ ನಿಮ್ಗೆ ಅನುಭವ ಆಗುತ್ತೆ. ಒಂದ್ಸತಿ ವಿಸಿಟ್ ಮಾಡಿ ದಯವಿಟ್ಟು ಎಲ್ಲ ನಾಗರಿಕರು, ಆ ಅನುಭವ ನಿಮ್ಗೆ ಆಗುತ್ತೆ. ದಯಮಾಡಿ ಎಲ್ಲರೂ ಬನ್ನಿ. ನಮ್ಮ ಹೆಸರು ಮೋಹನ್ ಕುಮಾರ್ ಅಂತ ಅಂದ್ಬಿಟ್ಟು, ಜಿ ಮಲ್ಲಿಗೆರೆ.
ಹಂಗೆ ನಮ್ದೊಂದು ತೆಗೀರಿ ಸರ್ ಫೋಟೋ. ಬಾ.
Shirt, pant, check shirt ಎಲ್ಲ ರಿಯಾಯಿತಿ ದರದಲ್ಲಿ ದೊರಕುತ್ತದೆ. ಆಮೇಲೆ ಈಗ ಓಪನಿಂಗ್ ಇದರಿಂದ 40% ಡಿಸ್ಕೌಂಟ್ ಇರುತ್ತೆ ಎಲ್ಲದರಲ್ಲೂ. ಒಮ್ಮೆ ಬನ್ನಿ, ಟ್ರೈ ಮಾಡಿ. ಮಾತಾಡಿ ಮಾತಾಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.